ನಮಸ್ತೆ, ಇದು ಸುದ್ದಿಯ ಸಿಂಹಾಸನ, Namma Hassan TV news. ನಾನು ಮಲ್ನಾಡ್ ಮೆಹಬೂಬ್. Namma Hassan ಟಿವಿಯ ಪರವಾಗಿ ನಾವೊಂದು ಯಾವುದಾದ್ರು ಒಂದು ವಿಚಾರವನ್ನು ಹೇಳೋದಾದರೆ ಅದಕ್ಕೆ ಪೂರಕವಾದ ಸಾಕ್ಷಿ ಆಧಾರಗಳಿಲ್ಲದಲ್ಲೇ ನಾವು ಯಾರ ಮೇಲೆ ಹೇಳೋಕೆ ಹೋಗೋದಿಲ್ಲ, ಯಾವುದೇ ಕಾರ್ಯಕ್ರಮ ಮಾಡೋಕ್ಕೆ ಹೋಗೋದಿಲ್ಲ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಮೊದಲಿಗೆ ಬೇಲೂರಿನ ಒಂದು ಗ್ರಾಮದ ಜನರು ಏನು ಹೇಳ್ತಾರೆ ಅನ್ನೋದನ್ನು ನಾನು ಟಿ ವಿ ಸ್ಕ್ರೀನ್ ಮೇಲೆ ತೋರಿಸ್ತೇನೆ. ಅವರ ಮಾತನಾಡಿದ ನಂತರ ನಾವು ನಮ್ಮ ಒಂದು ಕಾರ್ಯಕ್ರಮನ ಪ್ರಾರಂಭ ಮಾಡ್ತೀವಿ. ಈ ಕಾರ್ಯಕ್ರಮ ನಿಮಗೆ ಚೆನ್ನಾಗಿ ಕಂಡ್ರೆ ಈ ಕಾರ್ಯಕ್ರಮನ ಸಬ್ಸ್ಕ್ರೈಬ್ ಮಾಡಿ, ಈ ಕಾರ್ಯಕ್ರಮನ ಫಾರ್ವರ್ಡ್ ಮಾಡಿ, ಸ್ನೇಹಿತರಿಗೆಲ್ಲ ಕಳಿಸ್ಕೊಡಿ ಅಂತ ಹೇಳ್ತಾ ಒಂದು ಸ್ಕ್ರೀನ್ ಮೇಲೆ ಕೆಲವು ಮಾತುಗಳನ್ನು ಆಡಿದ್ದಾರೆ, ಕೇಳಿ.
ಡೆಂಗು ಜ್ವರ ಅಂತ ಬಿಟ್ಟು ಕಾಯಿಲೆ ಹಬ್ಬಿ ಸರ್, ನಮ್ಮೂರಲ್ಲೇ ಒಂದು ಡೆತ್ ಆಗಿತ್ತೆ ಸರ್ ಡೆಂಗು ಜ್ವರದಲ್ಲಿ. ನಮ್ಮೂರಲ್ಲೇ ಒಂದು ಲೇಡೀಸು ಕಾಲೇಜಿಗೆ ಹುಡುಗಿ ಒಂದು ಡೆತ್ ಆಗಿತ್ತೆ ಲೇಡೀಸು. ಅಂತ ಕಷ್ಟ ಇದ್ಬೇಕು ಇದ್ದು ನಮ್ಮ ಪ್ರಾಬ್ಲಮ್ ಇರೋದಾಗಲೇ ಎಷ್ಟೇ ಇದು ಮಾಡಿದ್ರು ಸರ್ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ ಸರ್, ಒಂದು ತಿಂಗಳ ಒಳಗಡೆ ನಮ್ಮ ಪರ್ ಕಷ್ಟನ ಸ್ಪಂದಿಸ್ತಾ ಹೋದರೆ ಇಡೀ ಗ್ರಾಮ ಹೋಗಿ ಪಂಚಾಯತಿಗಳಿಗೆ ಪಂಚಾಯತಿಗೆ ನಾವು ಮುತ್ತಿಗೆ ಹಾಕ್ತೀವಿ. ಮತ್ತು
ನಮಸ್ಕಾರ, ನಾವು ಮುದ್ಗೆರೆ ಗ್ರಾಮಸ್ಥರು. ಏನಾರ ಅನುದಾನ ಕೇಳಕ್ಕೆ ಹೋದರೆ ಊರಿನ ನಮ್ಮ ಬೇಲೂರು ಶಾಸಕರಾದಂಥ ಸುರೇಶ್ರವರು ಏನೂ ಅನುದಾನ ಕೊಟ್ಟಿಲ್ಲ. ನಮಗೆ ಅನುದಾನ ಕೊಟ್ಟಿಲ್ಲ ಅಂತಂದ್ರೆ ನಾವು ಯಾರನ್ನು ಕೇಳೋದು? ಸಿದ್ದರಾಮಣ್ಣನ ಕೇಳೋಕ್ಕಾಗತ್ತಾ? ನಮ್ಮ ನಮ್ಮ ಕ್ಷೇತ್ರದ ಶಾಸಕರು ಯಾರಿದ್ದಾರೆ ಅವ್ರನ್ನ ನಾವು ಕೇಳೋಂಥದ್ದು ನಮ್ಮ ಕರ್ತವ್ಯ. ಅವ್ರು ಕೇಳಕ್ಕೆ ಹೋದರೆ ಏನಂತಾರೆ ಅಂದರೆ ಸಿದ್ದರಾಮಣ್ಣನ ಕೇಳಿ, ಸಿದ್ದರಾಮಣ್ಣ ಕೇಳಿ ಅಂದಾಗ ನಾವು ಸಿದ್ದರಾಮಣ್ಣ ತಕ್ಕ ಹೋಗೋಕ್ಕಾಗಲ್ಲ. ಇವ್ರು ನಮ್ಮ ಹಾಲಿ ಶಾಸಕರು ಏನಿದ್ದಾರೆ ಅವ್ರಿಗೆ ಹೋಗಿ ಕೇಳ್ತೀವಿ. ಅವ್ರು ಕೇಳಿದರೆ ಏನಂತಾರೆ, ಅದು ಬಂದಿಲ್ಲ ಇದು ಬಂದಿಲ್ಲ, ಕೋಟ್ಯಾಂತರ ರೂಪಾಯಿ ಅವ್ರಿಗೆ ಅನುದಾನ ಬರುತ್ತೆ. ಬಂದಾಗಲೂ ಅವ್ರು ಏನಾರು ಒಂಚೂರು ನಾವು ಹೋದಾಗ ಒಂದು ಸ್ಪಂದಿಸಲ್ಲ. ಮನೆ ತನಕ ಹೋಗಿದ್ದೀವಿ ನಾವು ಮೂರ್ನಾಲ್ಕು ಬಾರಿ, ಸ್ಪಂದಿಸಲ್ಲ. ಆ ಕೇಳಕ್ಕೆ ಹೋದರೆ ಈ ಇಲ್ದಿತ್ತು ಇದನ್ನೇ ಹೇಳ್ತಾರೆ, ನಾವು ಅವ್ರಿಗೆ ಮಾಡ್ಕೊಡ್ತೀವಿ, ನಮಗೆ ಓಟ್ ಹಾಕ್ದವ್ರಿಗೆ ಕೆಲಸ ಮಾಡ್ಕೊಡ್ತೀವಿ, ನಮ್ಮ ಜನತೆ ಕೆಲಸ ಮಾಡಿ. ನಾವು ದಲಿತರು ಮುಸ್ಲಿಂ ಬಂದರು ಎಲ್ಲಿ ಹೋಗೋದು? ಹಾಂ, ಅದನ್ನು ಹೇಳಕ್ಕೆ ಹೋದರೆ ಇವರು ಕೇಳಲ್ಲ. ಈ ನಮ್ಮದು ಏನು ನಾವು ಕೋರಿಕೆ ಇಟ್ಟಿದ್ದೀವಿ ಆ ಕೆಲಸ ಆಗಲಿಲ್ಲ ಅಂದರೆ ನಾವು ಎಮ್ ಎಲ್ ಆರ್ ಮುಂದೆ ದಲಿತರು ಆಮೇಲೆ ಮುಸ್ಲಿಮನ್ರು ನಾವು ಏನಿದ್ದೀವಿ ಎಲ್ಲ ಹೋಗಿ ಅವ್ರ ಮನೇಲಿ ಧರಣಿ ಕೂರ್ತೀವಿ. ಅದಂತೂ ಸತ್ಯ.
ಇವರು ಬೇಲೂರು ತಾಲೂಕಿನ ಮತಗಟ್ಟ ಗ್ರಾಮ ಪಂಚಾಯಿತಿಯ ಮಧುಗಿರಿ ಗ್ರಾಮದ ಜನರು. ಇವರ ಆರೋಪ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಊರಿನಲ್ಲಿ ಸುಮಾರು ನಾನ್ನೂರ ಐವತ್ತಕ್ಕೂ ಹೆಚ್ಚು ದಲಿತರು ವಾಸ ಮಾಡ್ತಾಯಿದ್ದೀವಿ, ಮತ್ತು ಮುಸಲ್ಮಾನರು ಕೂಡ ವಾಸ ಮಾಡ್ತಾಯಿದ್ದೀವಿ. ಈ ಗ್ರಾಮಕ್ಕೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯವನ್ನು ಶಾಸಕರಾದ ಎಚ್ ಕೆ ಸುರೇಶ್ ಅವರು ಏನೂ ಮಾಡಿಕೊಡ್ತಾ ಇಲ್ಲ ಅಂತ. ನಾವು ಹೋಗಿ ಏನಾರು ಅವ್ರ ಹತ್ರ ಎಚ್ ಕೆ ಸುರೇಶ್ ಹತ್ರ ಕೇಳಿದ್ರೆ ಅವರು ಹೇಳುವಂಥ ಮಾತು, ನೀವು ನಮಗೆ ವೋಟ್ ಕೊಟ್ಟಿಲ್ಲ, ನೀವು ವೋಟ್ ಕೊಟ್ಟಿರೋದು ಸಿದ್ದರಾಮಯ್ಯ ಅವರಿಗೆ, ಹೋಗಿ ಸಿದ್ದರಾಮಯ್ಯ ಹತ್ರನೇ ಕೆಲಸ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಸರ್, ನಾವು ಏನು ಮಾಡೋದು, ಈಗ ವೋಟ್ ಕೊಟ್ಟಾಗಿದೆ, ಇವರು ಶಾಸಕರಾಗಿದ್ದಾರೆ, ಸಮಸ್ಯೆಗಳು ಮಾತ್ರ ನಮಗೆ ಕಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ಅವರ ಗಂಭೀರ ಸಮಸ್ಯೆಗಳು ಏನಪ್ಪ ಅಂತ ಹೇಳಿದ್ರೆ, ಈ ರಸ್ತೆ ಒಳಗಡೆ ತಿರುಗಾಡೋಕ್ಕೆ ಆಗೋದಿಲ್ಲ ಸರ್ ಅಂತಾರೆ. ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು ರಸ್ತೆಯ ಸ್ಥಿತಿಗತಿ ಯಾವ ರೀತಿ ಇದೆ ಅಂತ ಹೇಳಿ. ಸರ್, ಇಲ್ಲಿ ಕೊಳಚೆ ಸರ್, ಇಲ್ಲಿ ಡೆಂಗು ಜ್ವರ ಬಂದ್ಬಿಟ್ಟು ಜಿಲ್ಲೆಯಲ್ಲೆಲ್ಲ ಸಾಯ್ತಾ ಇದ್ದಾರೆ ಜನ, ನಮ್ಮೂರಲ್ಲಿ ತುಂಬ ಸೊಳ್ಳೆಗಳಿದ್ದಾವೆ ಸರ್, ಅದನ್ನು ಕ್ಲೀನ್ ಮಾಡೋಕ್ಕೂ ಕೂಡ ಬರೋದಿಲ್ಲ ಸರ್ ಅಂತ ಹೇಳ್ತಾರೆ.
ನಾವು ಹೇಳೋದು ಎಷ್ಟೇ, ಚುನಾವಣೆಗಳು ಬರುತ್ತೆ, ಚುನಾವಣೆಗಳು ಹೋಗ್ತವೆ. ಯಾರಿಗೆ ಅವ್ರಿಗೆ ಅಗತ್ಯತೆ ಇದೆಯೋ ಅವರು ಅವ್ರಿಗೆ ಓಟ್ ಹಾಕ್ತಾರೆ. ಓಟ್ ಹಾಕಿದವ್ರಿಗೆ ಮಾತ್ರ ಶಾಸಕನಾಗಿರೋದಿಲ್ಲ, ಓಟ್ ಹಾಕಿದವ್ರಿಗೆ ಶಾಸಕನ ಅಲ್ಲ ಅಂತ ಹೇಳೋದಿಲ್ಲ. ಎಚ್ ಕೆ ಸುರೇಶ್ ಅವರಿಗೆ ಬೇಲೂರಿನ ಶಾಸಕ ಅಂತ ಹೇಳ್ತಾರೆ ಬಿಟ್ಟರೆ ಅಲ್ಲಿ ಮತಗಟ್ಟೆ ಗ್ರಾಮದ ಮಧುಗಿರಿ ತಾಲೂ ಒಂದು ಊರು ಏನು ಊರಿದೆ, ಸಣ್ಣ ಊರಿದೆ, ಆ ಊರಿನ ಶಾಸಕ ಅಲ್ಲ ಅಂತ ಯಾರೂ ಕೂಡ ಹೇಳೋದಿಲ್ಲ. ಓಟು ಅವರು ಯಾರಿಗೆ ಬೇಕಾದರೂ ಹಾಕ್ತಾರೆ. ನೀವು ಅಲ್ಲಿ ಬೂತ್ ವೈಸು ಓಟನ್ನು ನೋಡ್ಕೊಬಿಟ್ಟು ಈ ಈ ಪಂಚಾಯತಿಯವರು ಈ ಬೂತವರು ನನಗೆ ಓಟ್ ಕೊಟ್ಟಿಲ್ಲ, ನಾನು ಅವ್ರಿಗೆ ಕೆಲಸ ಮಾಡೋದಿಲ್ಲ ಅಂತ ಹೇಳಿದ್ರೆ ಇದು ನೀವು ಮಾಡ್ತಾ ಇರೋದು ಸಂವಿಧಾನಕ್ಕೆ ಅವಮಾನ, ಪ್ರಜಾತಂತ್ರಕ್ಕೆ ಅವಮಾನ ಮಾಡುವಂಥ ಕೆಲಸವನ್ನು ಶಾಸಕ ಎಚ್ ಕೆ ಸುರೇಶ್ ಆದರ ನೀವು ಮಾಡ್ತಾ ಇದ್ದೀರಿ. ದಯವಿಟ್ಟು ಇದನ್ನು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ದೀನರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗಗಳಿಗೆ ಬಹಳಷ್ಟು ಸೌಲಭ್ಯಗಳನ್ನು ಮಾಡಿಕೊಡ್ಬೇಕಾಗಿತ್ತು ನಮ್ಮ ಕರ್ತವ್ಯ. ನಾವು ಮೊನ್ನೆ ಒಂದು ಎಪಿಸೋಡಲ್ಲೂ ಕೂಡ ಅರಸೀಕೆರೆಯ ಬಾಬಾ ಕಾಲೋನಿಯ ಜನರು ಯಾವ ರೀತಿ ಬದುಕ್ತಾ ಇದ್ದಾರೆ ಅಂತ ಹೇಳಿ ನಾವು ಒಂದು ಕಾರ್ಯಕ್ರಮನ ಮಾಡಿದ್ವು. ಶಾಸಕ ಶಿವಲಿಂಗೇಗೌಡರು ಕಾಣೆಯಾಗಿದ್ದಾರೆ ಅಂತ ಕಾರ್ಯಕ್ರಮನ ಮಾಡಿದ್ವು. ಆ ಕಾರ್ಯಕ್ರಮ ಮಾಡಿದ ನಂತರ ಅಲ್ಲಿ ನಗರಸಭೆ ಪೂರ್ತಿಯ ಬಾಬಾ ಕಾಲೋನಿಗೆ ಹೋಗಿ ಇವತ್ತು ಸ್ವಚ್ಛ ಮಾಡಿ, ಕ್ಲೀನ್ ಮಾಡಿ, ಸಾರಿಸಿ ಗುಡಿಸಿ ಇವತ್ತು ರಂಗೋಲಿ ಇಟ್ಟಿದೆ. ಈ ರೀತಿಯ ಕೆಲಸವನ್ನು ಶಾಸಕ ಶಿವಲಿಂಗೇಗೌಡರು ಮಾಡಿದ್ದಾರೆ. ಅದು ನಾವು ಕಾರ್ಯಕ್ರಮ ಮಾಡಿದ ನಂತರ ನಾವು ಯಾಕೆ ಶಾಸಕ ಶಿವಲಿಂಗೇಗೌಡರ ಬಗ್ಗೆನೇ ಎತ್ತಿ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಒತ್ತಿ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ನಮಗೆ ಯಾವುದೇ ರೀತಿಯ ಮುಲಾಜಿಗಳು ಇಲ್ಲ. ಅವರು ಕಾಂಗ್ರೆಸ್ಸಿನ ಶಾಸಕರಾಗಿದ್ದರು, ಅವರು ಕೂಡ ಇದೇ ಮಾತನ್ನು ಹೇಳ್ತಾ ಹೇಳಿದ್ದೀವಿ. ನೀವು ಕೂಡ ನೋಡ್ಬೋದು, ಅವರು ಕೂಡ ದಲಿತರು, ಅಲ್ಪಸಂಖ್ಯಾತರು ವಾಸ ಮಾಡುವಂಥ ಪ್ರದೇಶದ ಒಂದು ಸ್ವಚ್ಛವಾಗಿಡೋದಕ್ಕೆ ಕಾಂಗ್ರೆಸ್ಸಿನ ಶಾಸಕ ಶಿವಲಿಂಗೇಗೌಡರು ಕೂಡ ವಿಫಲರಾಗಿದ್ದಾರೆ ಅಂತ ಹೇಳ್ತೀವಿ. ಅದೇ ರೀತಿ ನೀವು ಬಿ ಜೆ ಪಿಯವರಾಗಿರ್ಬೋದು, ಅದಕ್ಕೆ ನಿಮಗೆ ಟಾರ್ಗೆಟ್ ಮಾಡಿ ಹೇಳ್ತಾ ಇದ್ದೀವಿ ಅಂತ ಏನೂ ಇಲ್ಲ. ನೀವು ಕೂಡ ಹೇಳ್ತಾ ಇರೋ ಮಾತುಗಳು ನೀವು ಕೂಡ ಸಂವಿಧಾನಕ್ಕೆ ಅಪ ಅಪಪ್ರಚಾರ ಮಾಡೋದಂಗೆ ಇದು ಪ್ರಜಾತಂತ್ರ ವ್ಯವಸ್ಥೆ ಒಳಗಡೆ ಇಂಥ ಮಾತುಗಳನ್ನು ಯಾರೂ ಕೂಡ ನೀವು ಆಡಬಾರ್ದು. ದಯವಿಟ್ಟು ನೀವು ಈ ಜಾತಿ ರಹಿತ ಸಮಾಜ ನಿರ್ಮಾಣ ಮಾಡಬೇಕು, ಅದಕ್ಕೆ ಒತ್ತು ಕೊಡಬೇಕು. ಮತ್ತು ಜಾತಿಗಳನ್ನು ನೋಡಿ ನಾನು ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅನ್ನೋದನ್ನು ಕೂಡ ನಿಮ್ಮ ಮನಸ್ಸಿನಿಂದ ಅದನ್ನು ತೆಗೆದು ಹಾಕಬೇಕು. ಎಲ್ಲಿ ಸಮಸ್ಯೆಗಳಿದೆಯೋ ಅಲ್ಲಿಗೆ ನೀವು ಸ್ಪಂದಿಸಿ ಕೆಲಸವನ್ನು ಮಾಡಿಕೊಡ್ಬೇಕು. ನಾವು ಹೆಚ್ಚು ಹೇಳೋಕ್ಕೋಗೋದಿಲ್ಲ. ನೀವು ಈ ಕಾರ್ಯಕ್ರಮವನ್ನು ನೋಡಿದ ನಂತರವೂ ಅದಕ್ಕೆ ಮೊದಲು ನೀವು ಆ ಮಧುಗಿರಿ ಗ್ರಾಮಕ್ಕೆ ಹೋಗಿ ಅವರ ಸಮಸ್ಯೆಗಳನ್ನು ನೋಡಿ ಆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ. ದಯವಿಟ್ಟು ಯಾವತ್ತೂ ಕೂಡ ನೀವು ನೀವು ಇಂಥ ಪಕ್ಷಕ್ಕೆ ಓಟ್ ಹಾಕಿದ್ದೀರಿ, ಅವ್ರ ಹತ್ರ ಕೆಲಸ ಕೆಲಸ ಮಾಡಿಸ್ಕೊಳ್ಳಿ ಅನ್ನೋ ಪದವನ್ನು ಇನ್ನು ಮೇಲೆ ಹೇಳಬೇಡಿ ಅಂತ ಮನವಿ ಮಾಡ್ಕೊಳುತ್ತೆ Namma Hassan T V. ಇದಾಗಿತ್ತು ಇವತ್ತಿನ ವಿಶೇಷ. ಈ ಕಾರ್ಯಕ್ರಮ ನಿಮಗೆ ತುಂಬ ಚೆನ್ನಾಗಿ ಕಂಡ್ರೆ ಈ ಕಾರ್ಯಕ್ರಮವನ್ನು ನೀವು ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಲೈಕ್ ಮಾಡಿ. ನಮಸ್ಕಾರ.